ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾವು ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ರೇಖಾ ಅಂತ. ಇವರು ಬೆಂಗಳೂರು ಮೂಲದವರು. ವಯಸ್ಸು ಇಪ್ಪತ್ತಾರು ವರ್ಷ ತುಂಬಿದೆ. ಎತ್ತರ ಐದು ಪಾಯಿಂಟ್ ನಾಲ್ಕು ಅಡಿ ಎಂದು ತಿಳಿಸಿಕೊಟ್ಟಿದ್ದಾರೆ. ಇವರು ಬಿ ಕಾಮನ್ನು ಮುಗಿಸಿ ಖಾಸಗಿ ಕಂಪನಿಯಲ್ಲಿ ಲೆಕ್ಕ ಪರಿಶೋಧನೆ ವಿಭಾಗದಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ರೇಖಾ ವ್ಯಕ್ತಿತ್ವದಲ್ಲಿ ಬಹಳ ನಿಷ್ಠಾವಂತ, ಮೃದು ನಗು ಮತ್ತು ಸೌಮ್ಯ ಸ್ವಭಾವವನ್ನು ಹೊಂದಿದ್ದಾರೆ. ಹಾಗೆ ಅವರ ದಿನಚರಿ ಕೆಲಸ, ಮನೆ, ಸ್ನೇಹಿತರು ಮತ್ತು ಸ್ವಲ್ಪ ಹವ್ಯಾಸಗಳನ್ನು ಸಮತೋಲನದಲ್ಲಿ ಸಾಗಿಸುತ್ತಿದ್ದಾರೆ. ಹವ್ಯಾಸಗಳಲ್ಲಿ ಪುಸ್ತಕವನ್ನು ಓದುವುದು, ತಾಯಿ ತಂದೆಯ ಜೊತೆ ಕಾಲವನ್ನು ಕಳೆಯುವುದು ಮತ್ತು ಮನೆಯಲ್ಲಿ ಹೂಗಳನ್ನು ನೋಡಿಕೊಳ್ಳುವುದು ಇವರ ಮುಖ್ಯ ಹವ್ಯಾಸವೆಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ರೇಖಾ ತಮ್ಮ ಜೀವನ ಸಂಗಾತಿಯಾಗಿ ಸಹಾನುಭೂತಿ, ಬಾಳನ್ನು ಒಟ್ಟಿಗೆ ಕಾಪಾಡುವ ಹೊಣೆಗಾರಿಕೆ ಮತ್ತು ನಿರಂತರ ಸಾಥ್ ನೀಡುವ ವ್ಯಕ್ತಿಯನ್ನು ಬಯಸುತ್ತಿದ್ದಾರೆ. ಬಾಳಿನಲ್ಲಿ ಬರುವ ಸವಾಲುಗಳನ್ನು ಹತ್ತಿರದಿಂದ ನಿಭಾಯಿಸಬಲ್ಲ ವ್ಯಕ್ತಿಯಾಗಿರಬೇಕು ಎಂದು ಇವರು ಕನಸನ್ನು ಕಂಡಿದ್ದಾರೆ. ಹಾಗೆ ಇವರ ಸಂಗಾತಿಯು ಕುಟುಂಬದ ಸಮ್ಮುಖದಲ್ಲಿ ಬಾಳಿನ ನಿರ್ಣಯಗಳಲ್ಲಿ ಪಾಲ್ಗೊಳ್ಳುವ ಸಿದ್ಧತೆಯನ್ನು ಕೂಡ ಹೊಂದಿರಬೇಕು ಎಂದು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ಕಾಯುತ್ತಾ ಇರುತ್ತೇನೆ ಎಂದು ಕೂಡ ರೇಖಾರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ರೇಖಾರವರಿಗೆ ಕಾಲ್ ಮಾಡೋದಕ್ಕೆ ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ರೇಖಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ರೇಖಾರವರು ತುಂಬ ಸಹಾನುಭೂತಿಯನ್ನು ಹೊಂದಿರುವವರು, ಸಮಸ್ಯೆಗಳನ್ನು ಹತ್ತಿರದಿಂದ ಗಮನಿಸುತ್ತಾರೆ. ಅವರು ಬುದ್ಧಿವಂತಿಕೆಯಿಂದ ಕೆಲಸವನ್ನು ಕೂಡ ನಿರ್ವಹಿಸುತ್ತಾರೆ. ಅಡುಗೆ, ಸಂಗೀತವನ್ನು ಕೇಳುವುದು, ಮನೆಗೆ ಸುವಾಸನೆ ನೀಡುವುದು ಇತ್ಯಾದಿ ಇವರ ಮುಖ್ಯ ಹವ್ಯಾಸಗಳಲ್ಲಿ ಕೂಡ ಸೇರಿವೆ. ತಮ್ಮ ಸ್ನೇಹಿತರು, ಸಹೋದ್ಯೋಗಿಗಳು ಅವರ ಮೃದು ನಗು ಮತ್ತು ಸಹಾಯವನ್ನು ಮಾಡುವ ಗುಣಗಳನ್ನು ಮೆಚ್ಚುತ್ತಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಕಳೆದ ವರ್ಷಗಳಲ್ಲಿ ಕೆಲಸದ ಒತ್ತಡ ಮತ್ತು ವ್ಯವಹಾರದಲ್ಲಿ ಸವಾಲುಗಳು ಬಂದಿದ್ದರೂ ಅವರು ಧೈರ್ಯದಿಂದ ನಿಭಾಯಿಸಿದ್ದಾರೆ. ವಿದ್ಯಾಭ್ಯಾಸದ ಸಮಯದಲ್ಲಿ ಆರ್ಥಿಕ ತೊಂದರೆಗಳಿಗೆ ಮೆಟ್ಟಿ ಸ್ವಂತ ಪ್ರಯತ್ನದಿಂದ ಮುಂದುವರೆದಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ತಾಯಿ ತಂದೆಗೆ ಯಾವಾಗಲೂ ನೆರವನ್ನು ನೀಡುವುದು ಇವರ ಪ್ರಾಥಮಿಕತೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ರೇಖಾ ಮದುವೆಯನ್ನು ಜೀವ ಸಂಗಾತಿಗಳ ನಿಜವಾದ ಬಾಂಧವ್ಯವೆಂದು ಕಾಣುತ್ತಾರೆ. ಪ್ರೀತಿ, ನಂಬಿಕೆ, ಒಬ್ಬರೊಬ್ಬರು ಗೌರವಿಸುವುದು ಮತ್ತು ಒಟ್ಟಿಗೆ ಬಾಳನ್ನು ಸಾಗಿಸುವುದು ಮದುವೆಯ ಅಸ್ತಿತ್ವ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವರು ಬಾಳಿನಲ್ಲಿ ಒಂದೇ ವ್ಯಕ್ ವೈ ಸಾರಿ ವ್ಯಕ್ತಿಯನ್ನು ತನ್ನ ಎಲ್ಲ ಸಂತೋಷ ಕಷ್ಟಗಳಲ್ಲಿ ಜೊತೆ ಇರಬೇಕೆಂಬ ಅಭಿಪ್ರಾಯವನ್ನು ಕೂಡ ಹೊಂದಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಈ ಪ್ರೊಫೈಲ್ ನಿಮಗೆ ಇಷ್ಟವಾಯಿತೆಂದರೆ ದಯವಿಟ್ಟು ಸಂಪರ್ಕಿಸಿ. ರೇಖಾ ತಮ್ಮ ಜೀವನ ಸಂಗಾತಿಯನ್ನು ನಂಬಿಕೆ ಮತ್ತು ಪ್ರೀತಿಯಿಂದ ಹುಡುಕುತ್ತಿದ್ದಾರೆ.
ಯಾರಿಗಾದರೂ ಸಹಾಯ ಬೇಕಾದರೆ ಪುನಃ ಪೂರ್ವಕವಾಗಿ ಸಮರ್ ಸಂಪರ್ಕಿಸಬಹುದು. ಯಾರಿಗಾದರೂ ಫ್ರೆಂಡ್ಸ್ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.